ನೀವು ರೆಸ್ಟ್ ತಗೊಳ್ಳಿ. ಕಾರ್ತಿಕ್ ಗೌಡ ಸರ್, ಈಗ ಸ್ಟಾರ್ ಸಿನಿಮಾಗಳು ತುಂಬ ಟೈಮ್ ತಗೊಳ್ತವೆ ಅಂತ ಹೇಳ್ತಾರೆ. ಸೊ ವಿತಿನ್ ಲಿಮಿಟಲ್ಲಿ ಸಿನಿಮಾ ಮಾಡಿದ್ದಾರೆ ಅವರು. ಅಂದರೆ ಇಷ್ಟು ಕ್ವಾಲಿಟಿ ಸಿನಿಮಾ ಇಷ್ಟು ಬೇಸ್ಫುಲ್ ಆಗಿ ಮಾಡಿದ್ದಾರೆ. ಆಸ್ ಎ ಪ್ರೊಡಕ್ಷನ್ ಹೌಸ್ ಆಗಿ ಇಂಡಸ್ಟ್ರಿಗೆ ನೀವು ಈ ಥರದ್ದು ಏನು ಎಕ್ಸಾಂಪಲ್ ಸೆಟ್ ಆಗುತ್ತೆ ಅಂತ ಏನು ಹೇಳಲಿಕ್ಕೆ ಬಯಸ್ತೀರಿ, ಇದರ ತುಂಬ ಟೈಮ್ ತಗೊಂಡು ಮಾಡೋರಿಗೆ ಸಿನಿಮಾ?
ಫಾಸ್ಟಾಗಿ ಮಾಡಿದ್ರೆ ಜಾಸ್ತಿ ಸಿನಿಮಾ ಸಿಗುತ್ತೆ ಅಷ್ಟೇ sir. And I don't think ಸುಮ್ಮನೆ ಯಾರೂ ಬೇಕು ಬೇಕು ಅಂತ ಡಿಲೇ ಮಾಡಲ್ಲ ಸರ್. ಸ್ವಲ್ಪ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಇರುತ್ತೆ ಕೆಲವೊಂದು ಟೈಮಲ್ಲಿ. So more fast you do, more better for the industry ಅಂತ. ಬಟ್ ಇಂಟೆನ್ಷನಲ್ ಡಿಲೇಸ್ ಅಂತೂ ಯಾರೂ ಮಾಡಲ್ಲ ಅನ್ನೋದು ನನಗೆ. ಹಂಗಂದ್ರೆ ಸಿನಿಮಾನೇ ಸ್ಟಾರ್ಟ್ ಮಾಡಲ್ಲ ಸರ್, ಇಂಟೆನ್ಷನಲ್ ಡಿಲೇ ಅಂತ ಸಿನಿಮಾ. ಯಾಕಂದರೆ ನೀವು ಶೂಟಿಂಗ್ ಸ್ಟಾರ್ಟ್ ಆದಂಗೆ ಮೀಟರ್ ಓಡೋದು ಸರ್ ದುಡ್ಡು. ಸುಮ್ಮನೆ ಸುಮ್ಮನೆ ಯಾರು ಖರ್ಚು ಮಾಡಲ್ಲ. ಸೊ ಮಾಡೋಷ್ಟು ಒಳ್ಳೇದು sir. Everyone has to do a lot of cinemas faster, so revenue, theatre ಎಲ್ಲ ಒಂದು ಇದು ನಡೆಯುತ್ತೆ ಅಂತ. ಕರೆಕ್ಟಾಗಿ ಒಂದು ಥಿಯೇಟರ್ಗೂ ಜಾಸ್ತಿ ಸಿನಿಮಾ ಸಿಗುತ್ತೆ, ಎಲ್ಲರಿಗೂ ಸಿಗುತ್ತೆ ಸರ್. ಆ ಒಂದು ಕೋಆರ್ಡಿನೇಷನ್ ಆಗಿ ಮಾಡಿದ್ರೆ ಬೇಗ ಮುಗಿಸ್ಬೋದು ಸರ್. ಇದು ಎಕ್ಸಾಂಪಲ್ ಅಲ್ವ ಸರ್, ಒಂದು ಸ್ಟಾರ್ ಸಿನಿಮಾ ಇಷ್ಟು ಫಾಸ್ಟಾಗಿ, and it is not one location ಅಲ್ಲ. ಈಗ ಮ್ಯಾಕ್ಸಲ್ಲಿ ಒಂದು ಲೊಕೇಶನ್ ಮಾಡಿ ಪಿಕ್ಚರ್, ಇದು ಇಷ್ಟೊಂದು ಲೊಕೇಶನಲ್ಲಿ ಇಷ್ಟೊಂದು ಆರ್ಟಿಸ್ಟ್ ಜೊತೆ ಮಾಡಿ, that is also coordination of the entire team and the willingness to do it. ಅದನ್ನು ಅಚೀವ್ ಮಾಡಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡು ಮಾಡಿರೋದು. So it's something we all have to adapt, sorry, adopt in our future projects.
Sir Sudeep sir, ನೀವು ಪೈರಸಿ ವಿರುದ್ಧ ಮಾತಾಡಿದ್ದು ಒಂದು ದೊಡ್ಡ ಮಟ್ಟದ ಒಂದು, ಅಂದ್ರೆ ಮೊದಲಿಂದ ಮಾತಾಡ್ತಾ ಇದ್ರು ಎಲ್ಲರೂ, ಪೈರಸಿ ಇತ್ತು, ಪೈರಸಿ ಬಗ್ಗೆ ಮಾತಾಡ್ತಾ ಇದ್ರು. ಬಟ್ ಈ ಸರ್ತಿ ಅದು ಸ್ವಲ್ಪ ಸೌಂಡ್ ಜಾಸ್ತಿ ಆಗಿದೆ. ಆದ್ರೆ ಇದು ಹೇಳಿಕೆಗಳಿಗೆ ಮಾತ್ರ ಸೀಮಿತ ಆಗದೆ ಇದನ್ನ ಮುಂದೆ ಏನಾದ್ರು ಅಂದ್ರೆ ಈ ಪೈರಸಿ ಏನಾದ್ರು ಆರ್ಗನೈಸಿಂಗ್ ಆಗಿ ಏನಾದ್ರು ಮಾಡ್ತಾ ಇದ್ದಾರಾ ಅಂತ ಯಾರಾದ್ರೂ ಇದ್ದಾರಾ ಆ ತರದವರು ಅಂತ ಒಂದು ಇಂಡಸ್ಟ್ರಿಯಿಂದ ಒಂದು ಕಮಿಟಿ ತರ ಏನಾದ್ರು ಹೋಗಿ ಸಂಬಂಧಪಟ್ಟವ್ರಿಗೆ ಏನಾದ್ರು ಒಂದು ಅಪೀಲ್ ಮಾಡುವಂತ ಪಾಸಿಬಿಲಿಟಿ ಇದೆಯಾ? ಅದಕ್ಕೆ ನೀವು ಮುಂದಾಳತ್ವ ವಹಿಸ್ಕೋಬೋದಾ ಅಂತ ಒಂದು ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ, ಆಂಧ್ರದಲ್ಲಿ ಸೇಮ್ ಇದೇ ತರ ಒಂದು ಐಬೊಮ್ಮ ರವಿ ಅಂತೇಳಿ ಒಂದು ವೆಬ್ಸೈಟ್ ರನ್ ಮಾಡ್ತಾ ಇದ್ರು. ಸೊ ರೀಸೆಂಟ್ ಅವ್ರನ್ನ ಅರೆಸ್ಟ್ ಕೂಡ ಮಾಡಿ ಕರ್ಕೊಂಡ್ ಬಂದಿದ್ದಾರೆ. ಸೊ ಇದು ಫ್ಯಾನ್ಸ್ ವಾರು ಅಥವಾ ಇನ್ನೊಬ್ಬರ ಮೇಲೆ ಕೆಟ್ಟ ಸಿನಿಮಾನ ಡಲ್ ಮಾಡ್ಲಿಕ್ಕೆ ಅಲ್ಲದೆ ಏನಾದ್ರೂ ಆರ್ಗನೈಸಿಂಗ್ ಆಗಿ ಮಾಡ್ತಾ ಇದ್ದಾರಾ ಇಲ್ಲಿ ಪೈರಸಿ ಅನ್ನೋದು ಇಂಡಸ್ಟ್ರಿ ಕಡೆಯಿಂದ ಸಂಬಂಧಪಟ್ಟವ್ರಿಗೆ ಏನಾದ್ರು ಅಪ್ರೋಚ್ ಮಾಡುವಂತ ಪ್ಲಾನ್ ಏನಾದ್ರು ಮಾಡಬಹುದಾ ಅಂತ.
ಎಲ್ಲದಕ್ಕೂ ಎಸ್.
ಕಮ್ ಓಕೆ, ಈ ಸಿನಿಮಾ
ಎಸ್. ನಂದು ಮಾರ್ಕ್ ಸಿನಿಮಾದಲ್ಲಿ ಒಂದು 15 ನಿಮಿಷ ಡೈಲಾಗ್ ಇಲ್ಲದೆ ಹೋದವನು ಸರ್ ನಾನು. ಅಟ್ಲೀಸ್ಟ್ ಇಲ್ಲಿ ಒಂದು ಲೈನ್ ಹೇಳಿದ್ದೀನಿ.
ಸರ್.
ಸರ್, ನಾನು ತುಂಬ ಡೀಪಾಗಿ ಮಾತಾಡ್ತಾ ಇದ್ದೀನಿ ಆ್ಯಂಡ್ ನೀವು ದಡ್ರಲ್ಲ.
Correct? Correct? You got my answer.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.